ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ರಿಕ್ಕಿ. ಈಗ ಸುದ್ದಿಗಳಿಗೆ ಮುಂಚೆ ಹೆಡ್ಲೈನ್ಸ್ ನೋಡೋಣ. ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಪ್ರಕರಣ, ಮನೆ ಕೆಲಸಗಾರರು, ಸಿಬ್ಬಂದಿ, ಅಂಗರಕ್ಷಕರ ವಿಚಾರಣೆ, ಶೂಟರ್ಗಾಗಿ ತೀವ್ರ ಶೋಧ. ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿಗೆ ಚಿಕಿತ್ಸೆ ಎಂದು ಹೇಳಿಕೆ ದಾಖಲಿಸಲಿರುವ ಪೊಲೀಸರು. ಇತ್ತ ಘಟನಾ ಸ್ಥಳದಲ್ಲಿ ಶೋಧ ಕಂಟಿನ್ಯೂ. ದೊಡ್ಡಗೌಡರಿಂದ ಮೊಮ್ಮಗನಿಗೆ ರಾಜಕೀಯ ಪಾಠ, ಅಕ್ರಮಗಳ ವಿರುದ್ಧ ಧ್ವನಿ ಎತ್ತಲು ಸೂಚನೆ, ತಾತನ ಅನತಿಯಂತೆ ಹೋರಾಟಕ್ಕೆ ನಿಖಿಲ್ ಸಿದ್ಧತೆ. ಇಂದು ಸಿಎಂ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲಾ ಪ್ರವಾಸ, ಸ್ಮಾರ್ಟ್ ಸಿಟಿಯ ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಚಿಕ್ಕೋಡಿಯಲ್ಲಿ ನಡೆಯುತ್ತಿರುವಂತಹ ಸಮಾವೇಶದಲ್ಲಿ ಭಾಗಿ. ಆಸ್ಪತ್ರೆ ಎದುರು ಬಾರ್ ತೆರೆಯಲು ವಿರೋಧ, ದೊಡ್ಡಬಳ್ಳಾಪುರದಲ್ಲಿ ಮಹಿಳೆಯರಿಂದ ಪ್ರತಿಭಟನೆ, ಮದ್ಯದಂಗಡಿ ಬೇಡವೇ ಬೇಡ ಅಂತ ಅಬಕಾರಿ ವಿರುದ್ಧ ಆಕ್ರೋಶ. ಭೂಗತ ಲೋಕದ ದೊರೆ ಮುತ್ತಪ್ಪರೈ ಎರಡನೇ ಪುತ್ರ ರಿಕ್ಕಿ ರೈ ಮೇಲೆ ಈಗ ಶೂಟೌಟ್ ಪ್ರಯತ್ನ ಆಗಿದೆ, ಹಲ್ಲೆಯ ಪ್ರಯತ್ನ ಆಗಿದೆ, ಕೊಲೆಯ ಪ್ರಯತ್ನ ಆಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ನಾನಾ ಆಂಗಲ್ಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾರು ಇರಬಹುದು ಅನ್ನೋದ್ರ ಬಗ್ಗೆ ಸಾಕಷ್ಟು ತನಿಖೆ ಮಾಡ್ತಾ ಇದ್ದಾರೆ. ಈಗ ಒಂದಷ್ಟು ಅಪ್ಡೇಟ್ಸ್ ಬರ್ತಾ ಇರುವಂಥದ್ದು, ಮುತ್ತಪ್ಪ ರೈ ಪುತ್ರ ರಿಕ್ಕಿ ಮೇಲೆ ಗುಂಡಿನ ದಾಳಿಯಾಗಿತ್ತಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಫೈರಿಂಗ್ ಪ್ರಕರಣದಲ್ಲಿ ಹಲವರ ವಿಚಾರಣೆಗೆ ಕೂಡ ಪೊಲೀಸ್ ಪೊಲೀಸ್ ಪಡೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ರಿಕ್ಕಿ ರೈನ ಬಾಡಿಗಾರ್ಡ್ ವಿಚಾರಣೆಗೆ ಪೊಲೀಸರು ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ರಿಕ್ಕಿ ಸದಾ ಎರಡು ಮೂರು ಅಂಗರಕ್ಷಕರ ಜೊತೆ ಓಡಾಡ್ತಾ ಇದ್ರಂತೆ. ನಿನ್ನೆ ಮಾತ್ರ ಓರ್ವ ಬಾಡಿಗಾರ್ಡ್ ಜೊತೆ ಹೊರಟಾಗ ಈಗ ಈ ಒಂದು ದುರ್ಘಟನೆ ನಡೆದಿರುವಂಥದ್ದು. ಹೀಗಾಗಿ ಬಾಡಿಗಾರ್ಡ್ ವಿಚಾರಣೆಗೂ ಕೂಡ ಪೊಲೀಸರು ಮುಂದಾಗಿರುವಂಥದ್ದು. ಮುತ್ತಪ್ಪ ರೈ ಪುತ್ರ ರಿಕ್ಕಿ ಮೇಲೆ ಗುಂಡಿನ ದಾಳಿ ನಡೆದಿತ್ತಲ್ವಾ, ಈ ದಾಳಿ ಸಂಬಂಧಕ್ಕೆ ಈಗ ರಿಕ್ಕಿ ರೈ ಯಾವಾಗಲೂ ಎರಡು ಮೂರು ಅಂಗರಕ್ಷಕರು ಬಾಡಿಗಾರ್ಡ್ ಜೊತೆ ಓಡಾಡ್ತಾ ಇದ್ರು. ಆದ್ರೆ ಅವತ್ತು ಮಾತ್ರ ಕೇವಲ ಒಬ್ರು ಅಂಗರಕ್ಷಕರಿದ್ರು. ಹಾಗಾಗಿ ಪೊಲೀಸರು ಎಲ್ಲ ಆಂಗಲ್ಗಳಲ್ಲೂ ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖಾ ದೃಷ್ಟಿಯಿಂದ ಯಾರ ಮೇಲೆ ಬೇಕಿದ್ರು ಪೊಲೀಸರು ಅನುಮಾನ ಪಡುವಂತಹ ಅನುಮಾನ ಪಡಬಹುದು. ಆ ಒಂದು ಕಾರಣಕ್ಕಾಗಿ ಈಗ ಅಂಗರಕ್ಷಕರನ್ನು ಕೂಡ ಒಂದು ದೃಷ್ಟಿಯಲ್ಲಿ ಗಮನಿಸ್ತಾ ಇದ್ದಾರೆ. ಯಾಕವತ್ತು ರಿಕ್ಕಿ ಒಬ್ಬ ಅಂಗರಕ್ಷಕನ ಜೊತೆ ಹೋಗ್ತಾ ಇದ್ರು, ಇನ್ನಿಬ್ರು ಎಲ್ಲಿ ಹೋಗಿದ್ರು ಅನ್ನುವ ಕಾರಣದಲ್ಲಿ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಒಬ್ಬ ಭೂಗತ ಲೋಕದ ಸಂಬಂಧ ನಂಟಿರುವಂತಹ ಒಬ್ಬರಿಗೆ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರೆ ಇನ್ನೂ ಕೂಡ ಬೆಂಗಳೂರಿನಲ್ಲಿ ಭೂಗತ ಲೋಕ ಆಕ್ಟಿವ್ ಆಗಿದ್ಯಾ, ಇನ್ನೂ ಕೂಡ ತಂದೆ ಹೋದ್ರೂ ಕೂಡ ಇವರು ಅವ್ರಿಗೆ ಇವ್ರಿಗೂ ಕೂಡ ಬಂದಿದ್ಯಾ ನಂಟು ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಸಾಕಷ್ಟು ತೀವ್ರ ಕುತೂಹಲ ಕೂಡ ಬೆಳ್ಕೊಳ್ಳುತ್ತೆ. ಆ ಒಂದು ಕಾರಣಕ್ಕಾಗಿ ಯಾರಿರಬಹುದು ಇದ್ರ ಹಿಂದೆ ಇರುವಂಥದ್ದು, ಈಗ ಹೇಳಲಾಗ್ತಿರುವಂತಹ ಮಲ್ಲಿ ರೈನಾ ಅಥವಾ ಎರಡನೇ ಪತ್ನಿಯ ಅನುರಾಧ ಕೈವಾಡನ, ಹಿಂಗೆ ಸಾಕಷ್ಟು ಆಂಗಲ್ಗಳಲ್ಲಿ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಮನಗರ ಎಸ್ ಪಿ ಆಗಿರ್ಬೋದು, ಡಿ ಐ ಜಿ ಆಗಿರ್ಬೋದು, ಎಲ್ಲರೂ ಕೂಡ ಈ ಈ ಒಂದು ಇದರಲ್ಲಿ ಮೂರು ಟೀಮ್ಗಳನ್ನ ಮಾಡಿ ಸಾಕಷ್ಟು ಆ್ಯಂಗಲ್ಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಾಕಷ್ಟು ಜನರನ್ನ ವಿಚಾರಣೆ ಮಾಡುವ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ಅವರ ಬಾಡಿ ಗಾರ್ಡ್ ಅಂದ್ರೆ ಅಂಗರಕ್ಷಕರೇನಿದ್ದಾರಲ್ಲ ಅವರನ್ನು ಕೂಡ ತನಿಖೆ ಮಾಡುವ ಸಾಧ್ಯತೆ ಇದೆ. ಇವರಿಬ್ರು ಎಲ್ಲಿ ಹೋಗಿದ್ರು, ಇವರ ಅನುಪಸ್ಥಿತಿ ಯಾಕಿತ್ತು, ಕೇವಲ ಒಬ್ಬರನ್ನ ಯಾಕೆ ಕರ್ಕೊಂಡು ಹೋಗಿದ್ರು, ಈ ಆ್ಯಂಗಲ್ನಲ್ಲೂ ಕೂಡ ತನಿಖೆಯನ್ನ ಮಾಡೋದಕ್ಕೆ ಪೊಲೀಸರು ಸಜ್ಜಾಗಿರುವಂಥದ್ದು. ಇನ್ನು ಸಾಕಷ್ಟು ಆ್ಯಂಗಲ್ಗಳಲ್ಲೂ ಕೂಡ ತನಿಖೆ ನಡೆಯುತ್ತೆ. ಇದು ನಿಜವಾಗ್ಲೂ ಅಥವಾ ಫೈರಿಂಗ್ ಆಗಿರೋ ಸತ್ಯನಾ ಅಥವಾ ಫೈರಿಂಗ್ ಡ್ರಾಮಾ ಡ್ರಾಮಾ ಆಗಿದೆಯಾ? ಯಾಕಂತ ಹೇಳಿದ್ರೆ ಸ್ನೈಪರ್ಸು, ಸ್ನೈಪರ್ ಗನ್ ಅಥವಾ ತುಂಬ ತುಂಬ ಹೈ ಫ್ಯೂಚರ್ ಗನ್ಗಳನ್ನ ಬಳಸ್ತಾರೆ, ಆದರೆ ಶಾರ್ಟ್ ಗನ್ನನ್ನು ಯಾಕೆ ಬಳಸಿದ್ರು? ಹಿಂಗೆ ಸಾಕಷ್ಟು ಪ್ರಶ್ನೆಗಳು ಈ ಒಂದು ಪ್ರಕರಣದಲ್ಲಿ ಮೂಡ್ತಾ ಹೋಗುತ್ತೆ. ಆ ಒಂದು ಕಾರಣಕ್ಕಾಗಿ ಎಲ್ಲರ ಮೇಲೂ ಕೂಡ ಈಗ ಖಾಕಿ ಪಡೆ ಕಣ್ಣಿಟ್ಟಿದೆ. ಸೊ ಕಣ್ಣಿಟ್ಟಿರುವ ಸಲುವಾಗಿ ಈಗ ಬಾಡಿ ಗಾರ್ಡ್ಸ್ ಏನಿದ್ದಾರಲ್ವಾ, ಅಂಗರಕ್ಷಕರು, ಯಾವಾಗಲೂ ಅವರೊಟ್ಟಿಗೆ ತಿರುಗಾಡ್ತಿದ್ದಂತಹ ಮೂರು ಅಂಗರಕ್ಷರ ಅಂಗರಕ್ಷಕರನ್ನು ಕೂಡ ಈಗ ತನಿಖೆಗೆ ಒಳಪಡಿಸಲಾಗುತ್ತೆ. ಇನ್ನು ರಾಮನಗರ ಜಿಲ್ಲಾ ಪೊಲೀಸರಿಂದ ತನಿಖೆ ಮುಂದುವರಿತಾ ಇರುವಂಥದ್ದು. ಇವತ್ತು ರಿಕ್ಕಿ ರೈ ಹೇಳಿಕೆಯನ್ನ ಪೊಲೀಸರು ದಾಖಲಿಸ್ಕೊಳ್ತಾರೆ, ದಾಖಲಿಸ್ಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಮೂಗಿಗೆ ಸರ್ಜರಿ ಆಗಿತ್ತಲ್ಲ, ಹಂಗಾಗಿ ವೈದ್ಯರು ಮಾತನಾಡಬಾರ್ದು ರಿಕ್ಕಿ ಅಂತ ಹೇಳಿದ್ರು. ಸದ್ಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ರಿಕ್ಕಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಆರೋಗ್ಯ okay, out of the danger. ನಿನ್ನೆ ಆಪರೇಷನ್ ಆಗಿದೆ ರಿಕ್ಕಿ ರೈಗೆ, ಹಾಗಾಗಿ ವಾರ್ಡ್ ಕೂಡ ಶಿಫ್ಟ್ ಮಾಡಿದ್ದಾರೆ. ಮಣಿಪಾಲ್ ಆಸ್ಪತ್ರೆಗೆ ತೆರಳಿ ಹೇಳಿಕೆಯನ್ನ ಪಡೆಯಬಹುದು ಇವತ್ತು ಪೊಲೀಸರು. ಮುತ್ತಪ್ಪ ರೈ ಪುತ್ರ ರಿಕ್ಕಿ ಮೇಲಿನ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ಹೇಳಿಕೆ ಏನಿತ್ತಲ್ವಾ, ಅವತ್ತೇನೇನಾಯ್ತು, ಇವಾಗ ಬಸವರಾಜ್ ದೂರಿನ ಆಧಾರದಲ್ಲಿ ಸಾಕಷ್ಟು ಆಂಗಲ್ಗಳಲ್ಲಿ ತನಿಖೆ ನಡೀತಾ ಇದೆ. ರಿಕ್ಕಿ ಎಕ್ಸಾಕ್ಟ್ ಆಗಿ ಏನು ಹೇಳ್ತಾನೆ, ರಿಕ್ಕಿ ರಿಕ್ಕಿ ಹತ್ರ ಏನು ಮಾಹಿತಿ ಇದೆ, ಆತನಿಗೆ ಯಾರ ಮೇಲಾದರೂ ಅನುಮಾನ ಇದೆಯಾ, ಅದಕ್ಕೆ ಇದಕ್ಕೂ ಮುಂಚೆ ಸಂಚು ಆಗಿತ್ತಾ, ಹಿಂಗೆ ರಿಕ್ಕಿಯ ಒಂದಷ್ಟು ಹೇಳಿಕೆಗಳನ್ನ ಇವತ್ತು ಪೊಲೀಸರು ಮಣಿಪಾಲ್ ಆಸ್ಪತ್ರೆಗೆ ಹೋಗಿ ತಗೋತಾರೆ. ಯಾಕಂತ ಹೇಳಿದ್ರೆ ಇದಕ್ಕೂ ಮುಂಚೆ ರಿಕ್ಕಿಗೆ ಮೂಗಿಗೆ ಏಟಾಗಿರೋದ್ರಿಂದ ಪೊಲೀಸರು ವೈದ್ಯರು ಹೇಳಿದ್ರು ಮಾತನಾಡಬಾರ್ದು, ಮಾತನಾಡೋ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ. ಹಾಗಾಗಿ ಇವತ್ತು ಆಪರೇಷನ್ ಆಗಿದೆ, ಸರ್ಜರಿ ಆಗಿದೆ. ಈಗ ರಿಕ್ಕಿಯನ್ನ ವಾರ್ಡ್ಗೆ ಕೂಡ ಶಿಫ್ಟ್ ಮಾಡಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಖುದ್ದಾಗಿ ಪೊಲೀಸರೇ ಹೋಗಿ ಆತನ ಹೇಳಿಕೆಯನ್ನು ತಗೋತಾರೆ. ಏನೇನಾಗಿತ್ತು, ಯಾರ ಮೇಲೆ ಅನುಮಾನ ಇದೆ, ಹಿಂಗೆ ಬಸವರಾಜನವರು ಹಿಂಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಈ ತರ A one A two A three ಯಾರ್ಯಾರಿದ್ದಾರೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಅನ್ನ ರಿಕ್ಕಿಗೂ ಕೊಡ್ತಾರೆ. ಸೊ ರಿಕ್ಕಿಯಿಂದ ಏನ್ ಡೀಟೇಲ್ಸ್ ಇದೆ ಅದನ್ನು ಕೂಡ ಪೊಲೀಸರು ಪಡ್ಕೊಂಡು ತನಿಖೆಯನ್ನು ಇನ್ನಷ್ಟು ಚುರುಕನ್ನ ಮಾಡ್ತಾರೆ. ಈಗಾಗಲೇ Ramanagara S P S P ಕೂಡ ಒಂದಷ್ಟು ತಂಡಗಳನ್ನ ಮಾಡಿ ನಾನಾ ಆಂಗಲ್ಗಳಲ್ಲಿ ತನಿಖೆ ಕೂಡ ನಡೀತಾ ಇದೆ. ಸೊ ಹಾಗಾಗಿ ಪೊಲೀಸರು ಇವತ್ತು ಖುದ್ದಾಗಿ ಮಣಿಪಾಲ್ ಆಸ್ಪತ್ರೆಗೆ ಹೋಗಿ ಕೆಲವೊಂದು ವಿಷಯಗಳನ್ನು ರಿಕ್ಕಿಯಿಂದ ಹೇಳಿಕೆಯನ್ನು ತಗೊಂಡು ಆ ಹೇಳಿಕೆಯನ್ನು ದಾಖಲಿಸಿಕೊಳ್ಳುವಂತಹ ಕೆಲಸ ನಡೆಯುತ್ತೆ ಇವತ್ತು. ಸೊ ಹಾಗಾಗಿ ಇವತ್ತು ನಡೆಯುತ್ತೆ. ಸೊ ಇನ್ನು ರಿಕ್ಕಿ ವಿಚಾರದಲ್ಲಿ ಸಾಕಷ್ಟು ಪ್ರಶ್ನೆಗಳು ಮೂಡುತ್ತೆ. ಯಾಕಂತ ಹೇಳಿದ್ರೆ ಏನು ಮಲ್ಲಿ ಏನಿದಾರಲ್ವಾ, ಅವರು ಭೂಗತ ಲೋಕದಲ್ಲಿ ತನ್ನ ಮುತ್ತಪ್ಪಯ್ಯರೊಟ್ಟಿಗೆ ಸಾಕಷ್ಟು ಪಳಗ್ದಂಥವ್ರು, ಕಿಲಾಡಿ ಪಾತಕಿ. ಹಿಂಗಿದ್ದಾಗ ಅವರು ಶೂಟೌಟ್ಗೆ ಅಥವಾ ಏನಾದರೂ ಸುಪಾರಿ ಕೊಟ್ಟಿದ್ದಿದ್ರೆ ಕೇವಲ ಒಂದು ಕಡೆಯಿಂದ ಮಾತ್ರ ಶೂಟೌಟ್ ಆಗ್ತಿರ್ಲಿಲ್ಲ. ಸಾಕಷ್ಟು ಪ್ಲಾನ್ಸ್ಗಳನ್ನು ಮಾಡಿಕೊಂಡು ತುಂಬ ಪ್ಲಾನ್ಗಳನ್ನು ಮಾಡಿಕೊಂಡು ಶೂಟ್ ಮಾಡ್ತಾ ಇದ್ರು. ಆದರೆ ಯಾವ ಕಾರಣಕ್ಕಾಗಿ ಆದರೆ ಯಾವ ಕಾರಣಕ್ಕಾಗಿ ಇದು ಮಿಸ್ ಆಯಿತು?
ಒಂದ್ ಸಾರ್ತಿ ಮಿಸ್ ಆದವನು ಮತ್ತೆ ಅಲ್ಲೇ ವೆಯ್ಟ್ ಮಾಡಿ ಹೆಂಗ್ ಕಾಯ್ದ, ಹಿಂಗೆ ಸಾಕಷ್ಟು ಆಂಗಲ್ಗಳಲ್ಲಿ ಖಾಕಿ ಪಡೆ ತಲೆನ ಕೆಡಿಸ್ಕೊಂಡಿರುತ್ತೆ. ಇನ್ನು ಜೊತೆಯಲ್ಲಿ ಯಾವುದೇ ಸುಪಾರಿ ಕಿಲ್ಲರ್ಸ್ ಆಗಿರ್ಬೋದು, ಶಾರ್ಪ್ ಶೂಟರ್ಸ್ ಆಗಿರ್ಬೋದು, ಶಾರ್ಟ್ ಗನ್ ಅನ್ನ ಬಳಸಲ್ಲ, ಬಳಸಬಹುದು ಆದರೆ ಯೂಶಲಿ ಬಳಸಲ್ಲ. ಹಿಂಗಿದ್ದಾಗ ಸ್ನೈಪರ್ಸ್ ಅಥವಾ ತುಂಬ ಹೈ ಫ್ಯೂಚರ್ ಗನ್ಗಳನ್ನು ಬಳಸ್ತಾರೆ. ಆದರೆ ಇಲ್ಲಿ ಶಾರ್ಟ್ ಗನ್ ಬಳಕೆ ಯಾಕಾಗಿದೆ? ಇನ್ನು ಈ ಏನು ಹೇಳ್ತಾರೆ, ಎ ಕೆ ಫಾರ್ಟಿ ಸೆವೆನ್ ಈ ಥರ ಗನ್ಗಳೆಲ್ಲ ಬರುತ್ತಲ್ಲ, ತುಂಬ ಹಳೇದು, ಅದರ ಕಾರ್ಟ್ರೇಜ್ ಕೂಡ ಅಲ್ಲಿ ಸಿಕ್ಕಿದೆ. ಸೊ ಹಂಗಿದೆ ಅಂತ ಹೇಳಿದ್ರೆ ಇದಕ್ಕೂ ಮುಂಚೆಲ್ಲೇ ಆಗಿತ್ತಾ ಅಥವಾ ಪ್ಲಾನ್ ಎಷ್ಟು ದಿನದಿಂದ ನಡೆದಿದೆ? ಹಿಂಗೆ ಸಾಕಷ್ಟು ಆ್ಯಂಗಲ್ಗಳಲ್ಲಿ ಪೊಲೀಸರು ಖಾಕಿ ಪಡೆ ಇವತ್ತು ತನಿಖೆಗೆ ಮುಂದಾಗುವಂಥದ್ದು. ಸೊ ಇನ್ನು ರಿಕ್ಕಿ ರೈನ ಇತಿಹಾಸ ಏನಿದೆ ಅಂದರೆ ಅದರ ಹಿಸ್ಟ್ರಿ ಏನಿದೆ ಅಲ್ವಾ, ಈ ಸದಾ ಸದಾಶಿವನಗರದಲ್ಲಿ ಏನೇನೆಲ್ಲ ಕಂಪ್ಲೇಂಟ್ಸ್ ದಾಖಲಾಗಿದೆ, ಬಸವೇಶ್ವರ ನಗರದಲ್ಲಿ ಏನೇನು ಕಂಪ್ಲೇಂಟ್ ಎಲ್ಲ ದಾಖಲಾಗಿದೆ, ಅಥವಾ ಯಾರಿರಬಹುದು, ಅಥವಾ ಈ ಒಂದು ವಿಚಾರದಲ್ಲಿ ಈ ಒಂದು ವಿಚಾರದಲ್ಲಿ ಯಾವ ವಿಚಾರದಲ್ಲಿ ಆಸ್ತಿಯ ವ್ಯಾಜ್ಯ ವಿಚಾರದಲ್ಲಿ ಚಿಕ್ಕಮ್ಮ ಅಂದರೆ ಅನುರಾಧ ಮುತ್ತಪ್ಪರಯ್ಯನನ್ನ ಎರಡನೇ ಪತ್ನಿ ಏನು ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರು ಮದುವೆ ಆಗ್ತಾರೆ, ಹದಿನಾರರಲ್ಲಿ ಮದುವೆ ಆಗ್ತಾರೆ, ಹದಿನೇಳರಲ್ಲಿ ತೀರ್ಕೊಳ್ತಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೂ ಕೂಡ ಆಸ್ತಿ ವಿಚಾರದಲ್ಲಿ ಕೂಡ ಸಾಕಷ್ಟು ಕಿರಿಕಿರುತ್ತೆ. ಕಿರಿಕಾದಂತಹ ಸಂದರ್ಭದಲ್ಲಿ ಕಿರಿಕಾದಂತಹ ಸಂದರ್ಭದಲ್ಲಿ ಮಲ್ಲಿ, ಈ ಮಲ್ಲಿ ಅನ್ನೋರೇ ಆ ಅನುರಾಧರೊಟ್ಟಿಗೆ ಕೋರ್ಟ್ ಕೋರ್ಟ್ಗೆ ಮೆಟ್ಟಿಲನ್ನು ಏರೋದಕ್ಕೆ ಸಾಕಷ್ಟು ಸಹಕಾರ ಮಾಡಿರ್ತಾರೆ, ಕೋರ್ಟ್ಗೆ ಮೆಟ್ಟಿಲನ್ನು ಏರಿರ್ತಾರೆ. ಸೊ ಆ ಒಂದು ಸ ಆ ಒಂದು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಂಗಲ್ಗಳಲ್ಲಿ ಕುತೂಹಲ ಇರುತ್ತೆ. ಇನ್ನು ಆರೋಪಿಗಳು ಯಾರು ಅನ್ನೋದೇ ಇನ್ನು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಫೈರಿಂಗ್ ಆರೋಪಿಗಳ ಪತ್ತೆಗೆ ಪೊಲೀಸರಿಂದ ತನಿಖೆಯನ್ನ ಮಾಡಲಾಗ್ತಾ ಇದೆ. ತನಿಖೆ ಸಂಬಂಧ ಒಟ್ಟು ಮೂರು ತಂಡವನ್ನ ಮಾಡಿದ್ದಾರೆ S P, Ramanagara S P. Sharp ಶೂಟರ್ಗಳ ಮೇಲೆ ಕಣ್ಣಿಟ್ಟು ಇನ್ವೆಸ್ಟಿಗೇಷನ್ ಅನ್ನ ಮಾಡಲಾಗ್ತಾ ಇದೆ. ಗನ್ ಪೆಡ್ಲರ್ಗಳ ಹಿಂದೆ ಬಿದ್ದಿದ್ದಾರೆ ಪೊಲೀಸರ ಒಂದು ಟೀಮು. ಶಾರ್ಪ್ ಶೂಟರ್ಗಳ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ ಕಾಕಿ. ಫೈರಿಂಗ್ ಆರೋಪಿಗಳ ಪತ್ತೆಗೆ ಪೊಲೀಸರಿಂದ ತೀವ್ರ ತನಿಖೆ ನಡೀತಾ ಇದೆ. ತನಿಖೆ ಸಂಬಂಧ ಒಟ್ಟು ಮೂರು ಟೀಮ್ ಅನ್ನ ಮಾಡಿದ್ದಾರೆ ರಾಮನಗರ ಎಸ್ ಪಿ. ಶಾರ್ಪ್ ಶೂಟರ್ಗಳ ಮೇಲೆ ಕಣ್ಣಿಟ್ಟು ಇನ್ವೆಸ್ಟಿಗೇಷನ್ ಅನ್ನ ಮಾಡಲಾಗ್ತಾ ಇದೆ. ಗನ್ ಪೆಡ್ಲರ್ಗಳ ಹಿಂದೆ ಬಿದ್ದು ಪೊಲೀಸರು ಒಂದು ಟೀಮ್ ತನಿಖೆಯನ್ನ ಮಾಡ್ತಾ ಇದೆ. ಶಾರ್ಪ್ ಶೂಟರ್ಗಳ ಮಾಹಿತಿಯನ್ನ ಪಡೆದು ಖಾಕಿ ಪಡೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಬಹುತೇಕ ಹೊರ ರಾಜ್ಯದ ಶೂಟರ್ಸ್ಗಳೇ ಭಾಗಿಯಾಗಿರುವಂತಹ ಶಂಕೆ ಇದೆ. ಸೊ ಇಲ್ಲಿಯವರ ಶೂಟರ್ಸು, ಹೊರಗಿನವರ ಶಾರ್ಪ್ ಶೂಟರ್ಸ್ ಆದ್ರೆ ಯಾರಿದ್ದಾರೆ, ಹತ್ತಿರದಲ್ಲಿ ಯಾರ್ಯಾರು ಶಾರ್ಪ್ ಶೂಟರ್ ಇದ್ದಾರೆ, ಅವರೆಲ್ಲ ಡೀಟೇಲ್ಸ್ ಅನ್ನ ತಗೊಂಡು ಅವರನ್ನ ತನಿಖೆ ಮಾಡುವಂತಹ ನಿಟ್ಟಿನಲ್ಲಿ ಕಾಕೆ ಕಾಕಿ ತನಿಖೆಯನ್ನ ಮಾಡ್ತಾ ಇದೆ.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ರಿಪೋರ್ಟರ್ ಅಜಯ್ ಇದ್ದಾರೆ, ಮಾತನಾಡಿಸ್ತೋಗೋಣ. ಎಸ್ ಅಜಯ್, ಈಗ ಪೊಲೀಸರು ನಾನಾ ಆಂಗಲ್ಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬಾಡಿ ಗಾರ್ಡ್ಗಳನ್ನು ಕೂಡ ತನಿಖೆಗೆ ಒಳಪಡಿಸಿರುವಂತದ್ದು ಸಾಕಷ್ಟು ಆಂಗಲ್ಗಳಲ್ಲಿ ಕುತೂಹಲವನ್ನು ಮೂಡಿಸಿದೆ. ಏನೆಲ್ಲ ಮಾಹಿತಿ ಇದೆ ಅಂತ?
ಖಂಡಿತವಾಗ್ಲೂ ರೋಹಿತ್, ಏನಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನು ಬಿಡದಿ ಪೊಲೀಸರು ಕೂಡ ಮಣಿಪಾಲ್ ಆಸ್ಪತ್ರೆಗೂ ಕೂಡ ಭೇಟಿ ಕೊಡೋ ಸಾಧ್ಯತೆ ಇದೆ. ಭೇಟಿ ಕೊಟ್ಟು ಅಲ್ಲಿರುವಂತಹ ಏನು ರಿಕ್ಕಿ ರೈ ಏನಿದ್ದಾರೆ ಅವರ ಒಂದು ಆರೋಗ್ಯ ಪರಿಸ್ಥಿತಿಯನ್ನ ವಿಚಾರಿಸಿ ಆನಂತರ ಅವರ ಸ್ಟೇಟ್ಮೆಂಟ್ ಅನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಯಾಕಂದ್ರೆ ಅವರ ಒಂದು ಸ್ಟೇಟ್ಮೆಂಟ್ ಈ ಒಂದು ಕೇಸ್ನಲ್ಲಿ ಸಾಕಷ್ಟು ಪ್ರಾಮುಖ್ಯತೆಯನ್ನ ವಹಿಸತ್ತೆ. ಸೊ ಹೀಗಾಗಿ ಅವರು ಅಲ್ಲಿ ಯಾವತ್ತು ಅವತ್ತು ಏನು ನಿನ್ನೆ ರಾತ್ರಿ ನಡೆದಂತ ಘಟನೆ ಅದು ಮೊನ್ನೆ ರಾತ್ರಿ, ಆ ಸಂದರ್ಭದಲ್ಲಿ ಯಾರನ್ನ ಅಲ್ಲಿ ಪ್ರಮುಖವಾಗಿ ನೋಡಿದ್ರು, ಎಷ್ಟು ಜನ ಇದ್ರು, ಯಾವ ವೆಹಿಕಲ್ ಅಲ್ಲಿ ಬಂದಿದ್ರು, ಅಂದ್ರೆ ನೀವು ಕಂಡಂತ ಕೆಲವೊಂದು ವಿಚಾರಗಳನ್ನ ಯಾವ್ದ್ಯಾವ್ದು, ಹೀಗೆ ಸಾಕಷ್ಟು ವಿಚಾರಗಳನ್ನ ಅಲ್ಲಿ ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಂತಾರೆ. ಆ ಒಂದು ಸ್ಟೇಟ್ಮೆಂಟ್ ಈ ಒಂದು ಕೇಸಲ್ಲೂ ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನ ವಹಿಸುತ್ತೆ. ಇನ್ನು ಇನ್ವೆಸ್ಟಿಗೇಷನ್ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ ಏನು ರಾಮನಗರ ಎಸ್ ಪಿ ಆಗಿರುವಂತಹ ಶ್ರೀನಿವಾಸ್ ಗೌಡರ ನೇತೃತ್ವದಲ್ಲಿ ಮೂರು ತಂಡವನ್ನು ಕೂಡ ಈಗಾಗಲೇ ರಚನೆ ಮಾಡ ಮಾಡಲಾಗಿರುವಂತದ್ದು. ಮೂರು ತಂಡದಲ್ಲೂ ಕೂಡ ಈಗಾಗಲೇ ಡಿವೈಎಸ್ಪಿ ಅವರನ್ನ ನೇತೃತ್ವ ಮಾಡಲಾಗಿರುವಂತದ್ದು. ರಾಮನಗರ ಎಸ್ ಪಿ ಆಗಿರ್ಬೋದು, ಮತ್ತೆ ಮಾಗಡಿ ಎಸ್ ಪಿ ಆಗಿರ್ಬೋದು, ಮತ್ತೆ ಸೆನ್ ಡಿವೈಎಸ್ಪಿ ಆಗಿರ್ಬೋದು, ಹೀಗೆ ಸಾಕಷ್ಟು ಜನರನ್ನು ಕೂಡ ಈ ಒಂದು ತಂಡದಲ್ಲೂ ಕೂಡ ಈಗಾಗಲೇ ಸೇರ್ಸಿರೋ ಸೇರ್ಸಿರುವಂತದ್ದು. ಸೊ ಹೀಗಾಗಿ ಅವರು ಕೂಡ ಒಂದೊಂದು ಭಾಗದಲ್ಲೂ ಕೂಡ ಈಗಾಗಲೇ ಸರ್ಚ್ ಕೂಡ ಮಾಡ್ತಾ ಇದ್ದಾರೆ. ಅವತ್ತು ಅಲ್ಲಿ ಇದ್ದಂತ ಕೆಲವೊಂದು ಸಿಸಿಟಿವಿ ಆಗಿರ್ಬೋದು, ಮತ್ತೆ ಆನಂತರ ಹೈವೇಗೆ ಜಾಯಿನ್ ಆದಂತ ಸಂದರ್ಭದಲ್ಲಿ ಸಿಕ್ಕಂತ ಕೆಲವೊಂದು ಸಿಸಿಟಿವಿಗಳಾಗಿರ್ಬೋದು, ಮತ್ತೆ ಅಕ್ಕಪಕ್ಕ ಇರುವಂತಹ ಹೋಟೆಲ್ಗಳಾಗಿರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗಿರ್ಬೋದು, ಅಲ್ಲಿ ಇರುವಂತ ಕೆಲವೊಂದು ಸಿಸಿಟಿವಿಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಒಂದು ತಂಡವನ್ನ ಈಗಾಗಲೇ ಏನು ಸರ್ಚ್ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಯಾರು ಶೂಟರ್ಸ್ ಗಳು ಇಷ್ಟು ಏನು ಇಷ್ಟು ದಿನಗಳಲ್ಲಿ ಬೆಂಗಳೂರಿನಲ್ಲಿ ಸಿಕ್ಕಂತ ಕೆಲವೊಂದು ಶೂಟರ್ಸ್ ಗಳು ಯಾರ್ಯಾರು ಅರೆಸ್ಟ್ ಆಗಿದ್ರು, ಆನಂತರ ಅವರು ಯಾವಾಗ ರಿಲೀಸ್ ಆದ್ರು, ಮತ್ತೆ ಹೊರಗಡೆ ರಾಜ್ಯದಲ್ಲಿರುವಂತಹ ಶೂಟರ್ಸ್ ಗಳಾಗಿರ್ಬೋದು, ಮತ್ತೆ ಗನ್ ಪೆಡ್ಲರ್ಸ್ ಯಾರು ಇರ್ತಾರೆ ಅವರು ಇಲ್ಲಿ ಪ್ರಮುಖವಾದಂತಹ ಪಾತ್ರ. ಯಾಕಂದ್ರೆ ಗನ್ ಯಾರ್ಯಾರಿಗೆ ಸಪ್ಲೈ ಮಾಡಿದ್ರು ಅನ್ನೋದು ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಸೊ ಹೀಗಾಗಿ ಗನ್ ಯಾರ್ಯಾರಿಗೆ ಕೊಟ್ಟಿದ್ರು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಕೂಡ ಹೇಳುತ್ತೆ. ಆ ಗನ್ ಆಗಿರ್ಬೋದು, ಮತ್ತೆ ಬುಲೆಟ್ಸ್ ಆಗಿರ್ಬೋದು, ಎಲ್ಲಿಂದ ಬಂತು, ಮತ್ತೆ ಈ ನಮ್ಮ ರಾಜ್ಯದಲ್ಲಿ ಉಪಯೋಗಿಸುವಂತ ಬುಲೆಟಾ ಅಥವಾ ಬೇರೆ ರಾಜ್ಯದಿಂದ ತರಿಸಿರುವಂತ ಬುಲೆಟಾ, ಮತ್ತೆ ತಂದಿದ್ರು ಕೂಡ ಯಾರು ಅದನ್ನ ಸ್ಮಗ್ಲಿಂಗ್ ಮಾಡಿದ್ದಾರೆ, ಮತ್ತೆ ಇಲ್ಲಿ ಯಾರು ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಇಷ್ಟು ದಿನ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದಂತವ್ರು ಯಾರ್ಯಾರು ಅರೆಸ್ಟ್ ಆಗಿದ್ರು, ಅವರು ರಿಲೀಸ್ ಆಗಿದ್ರೆ ಎಲ್ಲಿದ್ದಾರೆ, ಯಾವ್ಯಾವ ಸ್ಟೇಷನ್ ಅಲ್ಲಿ ಯಾವ್ಯಾವ ಕೇಸ್ಗಳಿತ್ತು, ಹೀಗೆ ಸಾಕಷ್ಟು ಆಂಗಲ್ ಅಲ್ಲೂ ಕೂಡ ಈಗಾಗಲೇ ಮೂರು ತಂಡದವರು ಕೂಡ ಈಗಾಗಲೇ ಸರ್ಚಿಂಗ್ ಕೂಡ ಮಾಡ್ತಾ ಇರುವಂತದ್ದು. ಇನ್ನೇನು ಕೆಲವೇ ದಿನಗಳಲ್ಲೂ ಕೂಡ ಆರೋಪಿಗಳನ್ನ ಕೂಡ ಪೊಲೀಸರು ಬಂಧಿಸುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು ರೋಹಿತ್.
Thank you Ajay.
ಇನ್ನು ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫೈರಿಂಗ್ ನಡೆದಂತಹ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ ಪೊಲೀಸರಿಂದ. ಇವತ್ತು ಕೂಡ ಬಿಡದಿ ಠಾಣೆ ಪೊಲೀಸರಿಂದ ಶೋಧ ಕಾರ್ಯ ನಡೆಯುತ್ತೆ. ಏನಾದರೂ ಮಾಹಿತಿ ಸಿಗಬಹುದಾ ಅಂತ ಡಾಗ್ ಸ್ಕ್ವಾಡ್ ಹಾಗೆ ಮೆಟಲ್ ಡಿಟೆಕ್ಟರ್ ಮೂಲಕ ಪರಿಶೀಲನೆಯನ್ನ ಇವತ್ತು ಮಾಡಲಾಗುತ್ತೆ. ಮುತ್ತಪ್ಪ ರೈ ಮಗ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ರಾಮನಗರ ಎಸ್ ಪಿ ಅವರಿಂದ ಶೋಧ ಕಾರ್ಯ ನಡೆಯುತ್ತೆ. ಡಾಗ್ ಸ್ಕ್ವಾಡ್, ಮೆಟಲ್ ಡಿಟೆಕ್ಟರ್ ಹಿಂಗೆ ಸಾಕಷ್ಟು ಹೊಸ ಹೊಸ ತಂತ್ರಜ್ಞಾನಗಳಿಂದಲೂ ಕೂಡ ಇನ್ನು ಈ ದಾಳಿಗೆ ಸಂಬಂಧಪಟ್ಟಂತೆ ಡಾಗ್ ಸ್ಕ್ವಾಡು ಹಾಗೆ ಮೆಟಲ್ ಡಿಟೆಕ್ಟರ್ ಇವೆರಡರಿಂದನೂ ಕೂಡ ನಡೆದಂತಹ ಜಾಗದಲ್ಲಿ ಬಿಡದಿಯಂತಹ ನಡೆದ ಏನು ಜಾಗ ನಡೆದಿತ್ತಲ್ವಾ, ಕೊಲೆಗೆ ಹತ್ಯೆ ನಡೆದಿತ್ತಲ್ಲ, ಸೊ ಆ ಜಾಗದಲ್ಲಿ ಹೋಗಿ ಮಾಹಿತಿಯನ್ನು ಕಲೆ ಹಾಕಲಾಗತ್ತೆ. ಇವತ್ತು ಕೂಡ ರಾಮನಗರ ಎಸ್ ಪಿ ಪೊಲೀಸರು ಎಸ್ಪೆಷಲಿ ಪೊಲೀಸರಲ್ಲಿ ಹೋಗಿ ಮಾಹಿತಿಯನ್ನು ಕಲೆ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇನ್ನೇನಾದರೂ ಮಾಹಿತಿ ಸಿಗಬಹುದಾ, ಇನ್ನೇನಾದರೂ ಡೀಟೇಲ್ಸ್ ಸಿಗಬಹುದಾ, ಹೀಗೆ ಸಾಕಷ್ಟು ಆ್ಯಂಗಲ್ಗಳಲ್ಲೂ ಕೂಡ ಮಾಹಿತಿಯನ್ನು ಕಲೆ ಹಾಕುವ ಪ್ರಯತ್ನದಲ್ಲಿ ಮೆಟಲ್ ಡಿಟೆ ಡಿಟೆಕ್ಟರ್ ಹಾಗೆ ಡಾಗ್ ಸ್ಕ್ವಾಡ್, ಶ್ವಾನದಳ ಹೀಗೆ ಎಲ್ಲದರಲ್ಲೂ ಕೂಡ ತನಿಖೆಯನ್ನು ಮಾಡಲಾಗತ್ತೆ ಇವತ್ತು. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ಇತ್ತ ಸಂಪುಟ ಸಭೆ ಮುಗಿದ ನಂತರ D C M temple run ಅನ್ನ ಮಾಡ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ D C M D K Shi temple run ಅನ್ನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನವನ್ನ ಪಡೆದಿದ್ದಾರೆ ಮಾನ್ಯ ಉಪಮುಖ್ಯಮಂತ್ರಿಗಳು. ರಾತ್ರಿ D C M D K Shivakumar ಧರ್ಮಸ್ಥಳದಲ್ಲೇ ವಾಸ್ತವ್ಯವನ್ನ ಹೂಡಿದ್ರು. ದರ್ಶನವನ್ನ ಮುಗು ಮುಗಿಸ್ಕೊಂಡು ಅಲ್ಲೇ ವಾಸ್ತವ್ಯವನ್ನ ಹೂಡಿರ್ತಾರೆ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಆಶೀರ್ವಾದವನ್ನ ಕೂಡ ಡಿ ಕೆ she ಪಡೆದಿರುವಂತದ್ದು. ವೀರೇಂದ್ರ ಹೆಗ್ಗಡೆ ಜೊತೆ ಕೆಲ ಕಾಲ D C M D K Shi ಮಾತುಕತೆಯನ್ನ ಮಾಡಿದ್ದಾರೆ. ಮಧ್ಯಾಹ್ನ ಮೂರು ಗಂಟೆ ಬಳಿಕ ಕನ್ಯಾಡಿ ರಾಮ ಮಂದಿರಕ್ಕೆ ಡಿ ಕೆ she ಭೇಟಿಯನ್ನ ಕೊಡಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ D C M D K Shi temple run ಅನ್ನ ಮಾಡ್ತಿರುವಂಥದ್ದು. ಇತ್ತ ಸಂಪುಟ ಸಭೆಯನ್ನ ಮುಗಿಸ್ಕೊಂಡು ಧರ್ಮಸ್ಥಳ ಸಭೆ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಒಂದಷ್ಟು ಈಗಲೂ ಕೂಡ ಅಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ. ನಿನ್ನೆ ದರ್ಶನವನ್ನ ಮುಗಿಸ್ಕೊಂಡು ಅಲ್ಲೇ ವಾಸ್ತವ್ಯವನ್ನ ಹೂಡಿದ್ದಾರೆ. ಇನ್ನು ಇವತ್ತು ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಕನ್ಯಾಡಿ ರಾಮ ಮಂದಿರಕ್ಕೆ ಹೋಗಿ ಅಲ್ಲಿ ಭೇಟಿಯನ್ನ ಕೊಟ್ಟು ಪೂಜೆಯನ್ನ ಮುಗಿಸ್ಕೊಂಡು ಹೊರಡುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗಡೆ ಅವರೊಟ್ಟಿಗೆ ಕೂತು ಒಂದಷ್ಟು ಮಾತುಕತೆಯನ್ನು ಮಾಡಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ. ಅದು ರಾಜಕೀಯ ಮಾತುಕತೆ ಅಂತಲೇ ಹೇಳುವಂತಿಲ್ಲ, ಕ್ಯಾಶುವಲ್ ಮಾತುಕತೆಯೇ ಆಗಿರಬಹುದು ಅಥವಾ ರಾಜಕೀಯ ರಾಜಕೀಯ ವಿಚಾರದ ಒಂದಷ್ಟು ಮನವನ್ನು ನೊಂದಿರ್ತಾರೆ. ಹೀಗೆ ಏನೊಂದು ಬೇರೆ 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 ಕಾರಣಗಳಿಗೂ ಕೂಡ ಧರ್ಮಾಧಿಕಾರಿಯೊಟ್ಟಿಗೆ ಒಂದಷ್ಟು ಮನಶಾಂತಿಗೋ ಮನ ಮನ ಮನಶಾಂತಿಗೋ ಅಥವಾ ಪೀಸ್ಗೋ ಯಾವುದೋ ಒಂದು ವಿಚಾರಕ್ಕೆ ಅವರನ್ನು ಮಾತನಾಡಿಸ್ತಾ ಒಂದಷ್ಟು ಕಾಲ ಅವರೊಟ್ಟಿಗೂ ಕಳೆದಿದ್ದಾರೆ. ಬಟ್ ಅಲ್ಲೂ ಕೂಡ ಚರ್ಚೆ ಆಗುತ್ತೆ, ಯಾವೆಲ್ಲ ವಿಚಾರಕ್ಕೆ ಅವರನ್ನು ಭೇಟಿಯಾಗಿರಬಹುದು, ಯಾವ ಉದ್ದೇಶ, ಕೇವಲ ದರ್ಶನ ಮಾಡುವಂಥದ್ದ ಅಥವಾ ಅವರನ್ನು ಭೇಟಿಯಾಗುವಂಥದ್ದ, ಭೇಟಿಯಾಗುವುದಾದ್ರೆ ಯಾವ ವಿಚಾರಕ್ಕೆ, ಹೀಗೆ ಸಾಕಷ್ಟು ಕುತೂಹಲ ಕೂಡ ಮೂಡುತ್ತೆ. ಸದ್ಯ ಮೂರು ಗಂಟೆಗೆ ಕನ್ಯಾಡಿ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟು ಪೂಜೆ ಮುಗಿಸ್ಕೊಂಡು ಹೊರಡುವ ಸಾಧ್ಯತೆ ಇದೆ. ಇಂದು ಸಿಎಂ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಇವೇ ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿಗೆ ತೆರಳುತ್ತಾ ಇದ್ದಾರೆ ಮುಖ್ಯಮಂತ್ರಿ. ಇಂದು ಸಿಎಂ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲಾ ಪ್ರವಾಸವನ್ನ ಮಾಡುವಂತ ಮಾಹಿತಿ. ಕೆಲವೇ ಕ್ಷಣಗಳಲ್ಲಿ ಬೆಳಗಾವಿಗೆ ತೆರಳುತ್ತಾರೆ ಮುಖ್ಯಮಂತ್ರಿಗಳು. ಸ್ಮಾರ್ಟ್ ಸಿಟಿಯ ವಿವಿಧ ಕಾಮಗಾರಿಗಳ ಉದ್ಘಾಟನೆ ವಿಚಾರವಾಗಿ ಬೆಳಗಾವಿಯ ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿರುವಂಥದ್ದು ಮುಖ್ಯಮಂತ್ರಿಗಳು. ಟಿಳಕವಾಡಿಯಲ್ಲಿ ನಡೆಯಲಿರುವಂತಹ ಸರ್ಕಾರಿ ಕಾರ್ಯಕ್ರಮಕ್ಕೆ ಭೇಟಿಯನ್ನ ಕೊಡ್ತಾರೆ ಮುಖ್ಯಮಂತ್ರಿಗಳು. ನಂತರ ಸುವರ್ಣಸೌಧದಲ್ಲಿ ಕೃಷಿ ಸಲಕರಣೆ ವಿತರಣೆಯನ್ನು ಕೂಡ ಮಾಡ್ತಾರೆ. ಚಿಕ್ಕೋಡಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇದು. ಗೊಲ್ಲ ಯಾದವ ಸಂಘದ ಶತಮಾನೋತ್ಸವ ಸಮಾವೇಶದಲ್ಲೂ ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಚಿಕ್ಕೋಡಿಯ ಆರ್ ಡಿ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯುವಂಥದ್ದು ಇದು. ಗೊಲ್ಲ ಯಾದವ ಸಮುದಾಯ. ಸಿಎಂಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿ ಇನ್ನೊಂದಷ್ಟು ಗಣ್ಯರು ಸಾಥನ ಕೊಡುವ ಸಾಧ್ಯತೆ ಇದೆ. ಸಿಎಂ ಸಿದ್ದರಾಮಯ್ಯ ಇವತ್ತು ಬೆಳಗಾವಿ ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿರುವಂಥದ್ದು. ಸಾಕಷ್ಟು ಬೇರೆ ಬೇರೆ ವಿವಿಧ ಕಾರಣಗಳಿದೆ. ಅಲ್ಲಿ ಒಂದಷ್ಟು ಚಿಕ್ಕೋಡಿಯ ಗೊಲ್ಲ ಯಾದವ ಸಂಘದ ಶತಮಾನೋತ್ಸವ ಸಮಾವೇಶ ಆಗಿರ್ಬೋದು, ಅಥವಾ ಚಿಕ್ಕೋಡಿಯ ಆರ್ ಡಿ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ಇರ್ಬೋದು, ಅಥವಾ ಇನ್ನು ಸುವರ್ಣಸೌಧದ ಸುವರ್ಣಸೌಧದಲ್ಲಿ ಕೃಷಿ ಸಲಕರಣೆಗಳನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮ ಇರ್ಬೋದು. ಹೀಗೆ ಸಾಕಷ್ಟು, ಜೊತೆಗೆ ಸ್ಮಾರ್ಟ್ ಸಿಟಿಯ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೂ ಸೇರಿ ಸಾಕಷ್ಟು ವಿವಿಧ ಕಾರ್ಯಕ್ರಮಗಳ ಮುಖೇನ ಇವತ್ತು ಬೆಳಗಾವಿಯ ಪ್ರವಾಸವನ್ನು ಸಿ ಎಂ ಕೈಗೊಂಡಿರುವಂಥದ್ದು. ಅಥವಾ D C M Dakshina Kannada ಪ್ರವಾಸ, ಆಯ್ತಾ ಸಿ ಎಂ ಬೆಳಗಾವಿಯ ಪ್ರವಾಸವನ್ನು ಮಾಡಿರುವಂಥ ವಿವಿಧ ಕಾರ್ಯಕ್ರಮಗಳನ್ನು ಲಿಸ್ಟ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿ ಉದ್ಘಾಟನೆ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಇದು ಟಿಳಕವಾಡಿಯಲ್ಲಿ ನಡೆಯುತ್ತೆ ಕಾರ್ಯಕ್ರಮ. ಇನ್ನು ಬಳಿಕ ಸುವರ್ಣಸೌಧದಲ್ಲಿ ಕೃಷಿ ಸಲಕರಣೆಗಳನ್ನು ನೀಡ್ತಾರೆ. ಇನ್ನೇನು ಮುಂಗಾರು ಶುರುವಾಗಿದೆ, ಸೊ ರೈತರಿಗೆ ಕೃಷಿ ಸಲಕರಣೆಗಳನ್ನು ಕೊಡುವಂತಹ ಕಾರ್ಯಗಳಲ್ಲೂ ಕೂಡ ಸಿ ಎಂ ಭಾಗಿಯಾಗ್ತಾರೆ. ಇನ್ನು ಗೊಲ್ಲ ಯಾದವ ಸಂಘದ ಶತಮಾನೋತ್ಸವ ಸಮಾವೇಶದಲ್ಲೂ ಕೂಡ ಸಿ ಎಂ ಭಾಗಿಯಾಗ್ತಾರೆ. ಚಿಕ್ಕೋಡಿಯ ಆರ್ ಡಿ ಕಾಲೇಜು ಮೈದಾನದಲ್ಲೂ ಕೂಡ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲೂ ಕೂಡ ಸಿ ಎಂ ಭಾಗಿಯಾಗುವ ಸಾಧ್ಯತೆ ಇದೆ ಇವತ್ತು. ಸೊ ಒಟ್ಟಿನಲ್ಲಿ ಬೆಳಗಾವಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿ ಎಂ ಬೆಳಗಾವಿ ಕಡೆ ಮುಖವನ್ನು ಮಾಡ್ತಾರೆ, ಬೆಳಗ್ಗೆ ಬೆಳಗಾವಿಗೆ ಹೊರಡ್ತಾರೆ. ಸೊ ಸಾಕಷ್ಟು ಕಾರ್ಯಕ್ರಮಗಳನ್ನು ಮುಗಿಸ್ಕು ಸಾಕಷ್ಟು ಕಾರ್ಯಕ್ರಮಗಳ ನಿಟ್ಟಿನಲ್ಲಿ ಬೆಳಗಾವಿಯ ಪ್ರವಾಸವನ್ನ ಇದೀಗ ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿರುವಂಥದ್ದು. ಇನ್ನು ಸಿಎಂಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಾಥನ್ನ ಕೊಡ್ತಾರೆ. ಇನ್ನು ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ಸಂಬಂಧ ಎರಡನೇ ಎಫ್ಐಆರ್ ಕೂಡ ದಾಖಲಾಗಿದೆ. ಶಿವಮೊಗ್ಗ ನಗರದಲ್ಲೇ ಮತ್ತೊಂದು ಕೇಸ್, ಅಂದ್ರೆ ಎರಡನೇ ಕೇಸ್ ದಾಖಲಾಗಿದೆ. ಪರೀಕ್ಷಾ ಕೇಂದ್ರದ ಆಫೀಸರ್ ಮೇಲೆ ಎಫ್ಐಆರ್ ದಾಖಲಾಗಿರುವಂಥದ್ದು. ಎಫ್ಐಆರ್ ದಾಖಲಿಸುವಂತೆ ಪೊಲೀಸರಿಗೆ ವಿದ್ಯಾರ್ಥಿ ದೂರನ್ನ ಕೊಟ್ಟಿದ್ದಾರೆ. ಸಿಇಟಿ ಪರೀಕ್ಷೆ ಬರೆದಿದ್ದ ವಿದ್ಯಾರ್ಥಿ ಪಾರ್ಥ ಪಾರ್ಥ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತ ವಿದ್ಯಾರ್ಥಿ ಸಾಗರದ ಜೂನಿಯರ್ ಕಾಲೇಜ್ನಲ್ಲಿ ಎಕ್ಸಾಮ್ ಬರೆದಿರ್ತಾನೆ ಪಾರ್ಥ. ಧಾರ್ಮಿಕ ಭಾವನೆಗೆ ಧಕ್ಕೆ ತಂದವರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಮಾಡ್ತಾ ಇರುವಂಥದ್ದು ಇದೀಗ. ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣ ಇದು ಎರಡನೇ ಎಫ್ಐಆರ್ ದಾಖಲಾಗ್ತಿರುವಂಥದ್ದು. ಶಿವಮೊಗ್ಗದಲ್ಲೇ ನಡೆದಿತ್ತು ಶಿವಮೊಗ್ಗದಲ್ಲೇ ನಡೆದಿತ್ತು ಈಗ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಘಟನೆ ನಡೆದಿರುವಂಥದ್ದು.
ಪಾರ್ಥ ಹೆಸರಾವ್, ನಾನು ಹಳೇಕೇರಿ ಮೂಲದವನು. ನಾನು ಈಗ ದ್ವಿತೀಯ ಪಿ ಯು ಸಿ ಮುಗಿಸಿ ಸಿ ಇ ಟಿ ಪರೀಕ್ಷೆ ತಗೊಂಡಿರ್ತೀನಿ. ಸಿ ಇ ಟಿ ಪರೀಕ್ಷೆ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂದು ಸುಮಾರು ಒಂಬತ್ತು ಮುಕ್ಕಾಲಷ್ಟು ಸಿ ಇ ಟಿ ಚೆಕಿಂಗ್ ನಡೀತಾ ಇರುತ್ತೆ, ಸೆಕ್ಯೂರಿಟಿ ಚೆಕಿಂಗ್. ಸೆಕ್ಯೂರಿಟಿ ಚೆಕಿಂಗ್ ಅಲ್ಲಿ ಆಸ್ it is ನಾನು ಲೈನಲ್ಲೇ ಹೋಗ್ತೀನಿ. ಹೋದಾಗ ನನ್ನ ಶರ್ಟ್ ತೆಗೆದು ಒಳಗಡೆ ಇರೋ ಜನಿವಾರವನ್ನ ನೋಡಿ ಆ, ಕಾಕಿ ಬಟ್ಟೆ ಹಾಕಿರೋ ವಿಕಾಸ್ ಎಂಬ ಅಧಿಕಾರಿ ನನ್ನ ಜನಿವಾರನ್ನ ಕಟ್ ಮಾಡಿರ್ತಾರೆ. ಈ ತರ ಕಟ್ ಮಾಡಿ ಬಿಸಾಕಿರ್ತಾರೆ ಡಸ್ಟ್ಬಿನ್ಗೆ. ಎಕ್ಸಾಮ್ ಆದ್ಮೇಲೆ ನಾನು ಅದನ್ನ ಹೋಗಿ ತಗೊಂಡ್ ಬಂದು ಇಟ್ಕೊಂಡಿದ್ದೀನಿ. ಪ್ರೂಫ್ ಇಲ್ಲೇ ಇದೆ, ನೋಡ್ತಾ ಇದ್ದೀರಾ ನೀವು, ಕಟ್ ಮಾಡಿದ್ದಾರೆ. ಇದರಿಂದ ನನಗೆ ತುಂಬಾ ದುಃಖ ಆಗಿದೆ ಮತ್ತು ಎಕ್ಸಾಮ್ ಬರೆಯೋಕ್ಕೂ ಮಾನಸಿಕವಾಗಿ ನನಗೆ ಹಿಂಸೆ ಆಗಿದೆ ಎಕ್ಸಾಮ್ ಬರೆಯೋದಕ್ಕೂ. ಇದರಿಂದಾಗಿ ನನಗೆ ನ್ಯಾಯ ಸಿಗ್ಬೇಕು ಅಂತ ಕೇಳ್ತಾ ಇದ್ದೇನೆ. ನನ್ನ ಹೆಸರು ಪಾರ್ಥ ಹೆಸರಾವ್, ನಾನು ಹಳೇಕೇರಿ ಮೂಲದವನು.
ಸಿ ಇ ಟಿ ಪರೀಕ್ಷೆಯಲ್ಲಿ ಆ, ಹೋಗಿದ್ದಾನೆ ಹನ್ನೊಂದು ಗಂಟೆ ಹತ್ತುವರೆಗೆ. ಆ, ಅಲ್ಲಿ ಇನ್ವೆಸ್ಟಿಗೇಟರ್ ಬಂದು ಶರ್ಟ್ ತೆಗಿಯಪ್ಪ, ಇದು ಎಲ್ಲ ತೆಗೆ ಇದೆಯಾ ಕೇಳಿದ್ರಂತೆ. ವಾಷಿಂಗ್ ಎಲ್ಲ ಅದು ಯಾವುದೆಲ್ಲ ಇಲ್ಲ ಅಂತ ಹೇಳ್ದ. ಹಂಗೆ ಜನಿವಾರ ಇದೆಯಲ್ಲಪ್ಪ ಅಂತ ಹೇಳ್ದ. ಜನಿವಾರ ಆ, ತೆಗಿಬೇಕು ಅಂದ್ರಂತೆ. ಸರ್ ಯಾಕೆ ಅಂತ ಕೇಳಿದ್ರೆ ಕೆ- ಇಲ್ಲ ಅದನ್ನ ತೆಗಿಬೇಕು ಅಂತ ಹೇಳಿ ಅವರೇ ಬಂದು ಕಟ್ ಮಾಡಿ ತೆಗೆದು ಹೌದು, ಕಟ್ ಮಾಡಿ.
ಕಟ್ ಮಾಡಿ ತೆಗಿತಾರೆ. ಕಟ್ ಮಾಡಿ ತೆಗೆದಾರೆ.
ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಅಶ್ವಿನಿ ಇದ್ದಾರೆ, ಮಾತನಾಡಿಸ್ತೋಗೋಣ ಪ್ರತಿನಿಧಿ. ಎಸ್ ಅಶ್ವಿನಿ, ಈಗ ಈಗಷ್ಟೇ ಒಂದು ಪ್ರಕರಣ ದಾಖಲಾಗಿ ಅದ್ರ ಬಗ್ಗೆ ತನಿಖೆಯನ್ನ ಮಾಡ್ತೀವಿ, ಕ್ರಮವನ್ನು ಕೈಗೊಳ್ತೀವಿ ಅಂತ ಈಗ ತಾನೇ ಒಂದಷ್ಟು ಮಾತುಕತೆ ನಡೆದಿತ್ತು. ಈಗ ಇನ್ನೊಂದು ಪ್ರಕರಣ ದಾಖಲಾಗಿದೆ, ಏನೆಲ್ಲ ಮಾಹಿತಿ ಇದೆ ಅಂತ?
ಎಸ್ ಸಿಇಟಿ ಪರೀಕ್ಷೆ ವೇಳೆ ಜನಿವಾರವನ್ನ ದೊಡ್ಡಪೇಟೆಯಲ್ಲಿ ನಿನ್ನೆ ಪ್ರಕರಣ ದಾಖಲಾಗಿತ್ತು. ನಗರದ ಜೂನಿಯರ್ ಕಾಲೇಜಿನಲ್ಲಿ ಎಂಬ ವಿದ್ಯಾರ್ಥಿ.
ನೆಟ್ವರ್ಕ್ ಪ್ರಾಬ್ಲಮ್ ಅನ್ಸುತ್ತೆ, ಕಾಲ್ ಸಂಪರ್ಕ ಕಟ್ ಆಗಿದೆ. ಎಸ್, ಇತ್ತೀಚೆಗಷ್ಟೇ ಈಗಷ್ಟೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂಚೂರು ತಣ್ಣಗಾಗ್ತಾ ಇತ್ತು. ಒಂದಷ್ಟು ಅಲ್ಲೇನು ಹೋಮ್ ಗಾರ್ಡ್ಸ್ ಇಬ್ಬರು ಇದ್ದಲ್ಲ, ಅವರನ್ನು ಅಮಾನತು ಕೂಡ ಮಾಡಿದ್ರು. ಸೊ ಸರ್ಕಾರದ್ದು ಅಥವಾ ನಮ್ಮ ಎಕ್ಸಾಮ್ ಬೋರ್ಡ್ದು ಕೂಡ ಯಾವುದೋ ಪ್ರಾಬ್ಲಮ್ ಇಲ್ಲ, ಆದರೆ ಅಲ್ಲಿ ನಡೆದಂತಹ ತಲೆಹರಟೆ ಮಾಡಿದಂಥ ಕೆಲಸಕ್ಕೆ ಇಷ್ಟು ದೊಡ್ಡ ವಿವಾದ ಆಗಿದೆ ಅಂತ ಕೂಡ ಹೇಳಿಕೆಯನ್ನು ಕೊಡಲಾಗಿತ್ತು. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು ಬ್ರೇಕ್.
ಐಶ್ವರ್ಯ ರೈಗೂ ಪತ್ರ ಬರೆದಿದ್ರು ಕ್ರೇಜಿ ಸ್ಟಾರ್.
ಚೋರಿಯಾಗಿದೆ ನನ್ನ ದಿಲ್, ಕಳೆದುಕೊಳ್ಳೋದೆ.
ಶ್ರೀದೇವಿಗಾಗಿ ಫ್ರೀಯಾಗಿ ನಟಿಸೋಕೆ ರೆಡಿಯಿದ್ದ ರವಿ ಮಾಮ. ಚೆಲುವೆ ಚಿತ್ರ ಚೆಲುವ ಆಗಿದ್ದೇ ಬಲು ರೋಚಕ. ಕ್ರೇಜಿ ಕಹಾನಿ ವೀಕ್ಷಿಸಿ ಫಿಲ್ಮಿ ಬಜಾರ್ ಬೆಳಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
ನುಗ್ಗಿ ಬಂದಿತ್ತು ಸೆವೆಂಟಿ ಎಂಎಂ ಬುಲೆಟ್, ರೈ ಪುತ್ರನೇ ಟಾರ್ಗೆಟ್. ಅಟ್ಯಾಕ್ ಹಿಂದೆ ಇದೆಯಾ ಮುತ್ತಪ್ಪ ರೈ ಆಸ್ತಿ will secret? ಶುರುವಾಗಿದೆ ರಿವೆಂಜ್, ಹತ್ಯೆಗೆ ನಡೆದಿತ್ತು ಎರಡು ಬಾರಿ ಅಟೆಂಪ್ಟ್. ಬಂಟ್ವಾಳದ ಮಾಜಿ ರೌಡಿ ಶೀಟರ್ ಮಲ್ಲಿ ಇಟ್ನ ಮುಹೂರ್ತ.
Rocky versus Ricky ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಆಸ್ಪತ್ರೆ ಎದುರು ಬಾರನ್ನ ತೆಗೆಯೋದಿಕ್ಕೆ ವಿರೋಧ ಮಾಡಿರುವಂತಹ ಘಟನೆ ಒಂದು ನಡೆದಿದೆ. ಮದ್ಯದಂಗಡಿ ವಿರುದ್ಧ ಜನರು ಜನರು ಆಕ್ರೋಶಭರಿತರಾಗಿದ್ದಾರೆ. ಆಸ್ಪತ್ರೆ ಎದುರು ಬಾರ್ ತೆರೆಯೋದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಮದ್ಯದಂಗಡಿ ವಿರುದ್ಧ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ, ಭುಗಿಲೆದ್ದಿದ್ದಾರೆ. ಅಬಕಾರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಮಹಿಳೆಯರಿಂದ ಪ್ರೊಟೆಸ್ಟ್ ಕೂಡ ಮಾಡಲಾಗಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಯೋಗಿ ನಾರಾಯಣ ಬಡಾವಣೆ ನಿವಾಸಿಗಳು ಆಕ್ರೋಶವನ್ನು ಹೊರಹಾಕ್ತಾ ಇರುವಂಥದ್ದು. ಆಸ್ಪತ್ರೆ ಪಕ್ಕ ಬಾರನ್ನ ತೆರೀತಾ ಇರೋದ್ರಿಂದ ಆರ್ ಡಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದಂಗಡಿನ ತೆರೆಯೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರು ಆಕ್ರೋಶ ಭರಿತರಾಗಿರುವಂಥದ್ದು. ಮದ್ಯದಂಗಡಿ ಓಪನ್ಗೆ ಮೂರು ವರ್ಷಗಳಿಂದ ವಿರೋಧವನ್ನ ಮಾಡ್ತಿದ್ದಾರೆ. ವಿರೋಧದ ನಡುವೆಯೂ ಬಾರ್ ಓಪನ್ಗೆ ತಯಾರಿಯನ್ನ ಮಾಡಿದ್ದಾರೆ. ಆಸ್ಪತ್ರೆ ಮುಂದೆ ಬಾರ್ ಬೇಡವೇ ಬೇಡ ಅಂತ ಮಹಿಳೆಯರು ಧರಣಿಯನ್ನ ಮಾಡ್ತಿದ್ದಾರೆ. ಆಸ್ಪತ್ರೆ ಎದುರು ಬಾರು ತೆಗೆ ತೆರೀತಿರೋದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ನಡೀತಿರುವಂತಹ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಮೂರು ವರ್ಷದಿಂದ ಯಾವುದೇ ಕಾರಣಕ್ಕೂ ಬಾರನ್ನ ಓಪನ್ ಮಾಡಬಾರ್ದು ಅಂದಂತಹ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಆದರೂ ಕೂಡ ಕೇಳಿದಂಥವ್ರು ಬಾರ್ ತೆಗೆಯೋದಕ್ಕೆ ಎಲ್ಲ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಆರ್ ಡಿ ಕಾಂಪ್ಲೆಕ್ಸ್ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು. ಆರ್ ಡಿ ಕಾಂಪ್ಲೆಕ್ಸ್ನಲ್ಲಿ ಬಾರನ್ನ ತೆಗಿಬಾರ್ದು ಅನ್ನೋ ಕಾರಣಕ್ಕೆ.
ಯಾವುದೇ ರೀತಿ ಇಲ್ಲಿ ಲೈಸೆನ್ಸ್ ನ ಕೊಡಬಾರ್ದು, ನಿಷೇಧ ಮಾಡ್ಬಾ ಮಾಡ್ಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಆಸ್ಪತ್ರೆ ಎದುರು ಮತ್ತೆ ಸ್ಕೂಲು, ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಟಿ ಬಿ ಸರ್ಕಲ್ ಅಲ್ಲಿ ಇಲ್ಲಿ ಮತ್ತೆ ಫಾರೆಸ್ಟ್ ಆಫೀಸ್ ಇದೆ, ರೆಸಿಡೆನ್ಷಿಯಲ್ ಏರಿಯಾ ಇದು. ಸಾರ್ವಜನಿಕರು ಓಡಾಡೋಕೆ ತುಂಬಾನೇ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಯಾವುದೇ ಡಿ ಸಿ ಆಗ್ಲಿ, ಯಾವುದೇ ಕಮಿಷನರ್ ಆಗ್ಲಿ, ಎಂತ ರಾಜಕೀಯದ ವ್ಯಕ್ತಿಗಳಾಗ್ಲಿ ಇದಕ್ಕೆ ತೊಂದರೆ ಕೊಡ್ಬೇಕು ತೊಂದರೆ ಕೊಡ್ಬೇಕು ಅಂತ ಯಾರ್ಯಾರು ನಿಂತಿದಾರೋ ಅವ್ರನ್ನೆಲ್ಲ ನಿಷೇಧ ಮಾಡಕ್ಕೆ ಅಂತಾನೆ ನಾವು ಇಲ್ಲಿ ಪ್ರತಿಭಟನೆ.
ಕೇಂದ್ರ ಆಗಿರ್ಬೋದು, ಕುಡಿತದ್ದು ಇರ್ಬೋದು, ಯಾವುದೇ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆದರೆ ಆ ಕಾನೂನನ್ನು ವಿರೋಧಿಸ್ತಕ್ಕಂಥದ್ದು ಸ್ಥಳೀಯ ನಾಗರಿಕರಿದೆ. ಯಾವ ನಾಗರಿಕ ಬೇಡ ಅಂತಾನೆ ಅದನ್ನ ಮಾಡ್ಬೇಕಂತ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ. ಅವ್ರ ನಿಯಮ ಏನೇ ಮಾಡಿ, ಉದಾಹರಣೆಗೆ ನೀವು ಜೀವನ ಚೈತ್ರ ಪಿಕ್ಚರ್ ನೋಡಿರ್ಬೋದು, ಅಣ್ಣವರು ಫಿಲಮಲ್ಲಿ ಒಂದು ಬಾರ್ ಇರೋದನ್ನ ಯಾವ ಥರ ತೆಗೆಸ್ತಾರೆ ಅನ್ನೋದು. ಅದೇ ರೀತಿಯಾಗಿ ಯಾವುದೇ ಬಾರು ಏನೇ ಅನುಮತಿ ಇದ್ರೂ ಸ್ಥಳೀಯರು ಒಂದಾದ್ರೆ ಅವ್ರ ಲೈಸೆನ್ಸು ಯಾವುದೂ ಸಹ ಮಾನದಂಡ ಬರೋದಿಲ್ಲ. ಆದ್ರೂ ಈಗ ಹೇಳ್ತಾ ಇದ್ದೇನೆ, ದಯವಿಟ್ಟು ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಬಡಾವಣೆಯವರು ನಮ್ಮ ಸ್ನೇಹಿತರುಗಳಿದ್ದಾರೆ. ನೀವೇನಾದರೂ ಅಬಕಾರಿ ಅಧಿಕಾರಿಗಳಿಗೆ, ಜಿಲ್ಲಾ ಅಬಕಾರಿ ಅಧಿಕಾರಿಗಳಿಗೆ ನಿಮ್ಮ ಕಾನೂನು ಹೇಳುತ್ತೆ, ಏನು ಹೇಳುತ್ತೆ, ನೀವು ಬಂದ್ರೆ ಏನೇ ತೆಗೆದು.
ಸರಳ ಕಾಗುಣಿತ ಬಾರದಿದ್ದಕ್ಕೆ ತಹಶೀಲ್ದಾರ್ಗೆ ಡಿಸಿ ನೋಟಿಸ್ ಕೊಟ್ಟಿರುವಂತಹ ಪ್ರಕರಣ ನಡೆದಿರುವಂಥದ್ದು. ಸರಳ ಕಾಗುಣಿತ ಬಾರದಿದ್ದಕ್ಕೆ ತಹಸೀಲ್ದಾರ್ಗೆ ಡಿಸಿ ನೋಟಿಸ್ ಕೊಟ್ಟಿರುವಂಥದ್ದು. ಆದೇಶ ಪತ್ರಗಳಲ್ಲಿ ವ್ಯಾಕರಣ ಪದಗಳ ತಪ್ಪು ಬಳಕೆ ಆರೋಪವನ್ನು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಡಿಸಿಗೆ ದೂರನ್ನು ನೀಡಿದ್ದಾರೆ ಜಿ ಸೂರ್ಯಕಿರಣ್. ಜಿ ಸೂರ್ಯಕಿರಣ್ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿಯ ಮುಖಂಡ ಜಿ ಸೂರ್ಯಕಿರಣ್ ಅವರು. ಸೂರ್ಯಕಿರಣ್ ದೂರಿನ ಹಿನ್ನೆಲೆ ತಹಸೀಲ್ದಾರ್ಗೆ ಇದೀಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಡಿಸಿ ಅವರು. ಚಿಂತಾಮಣಿ ತಹಸೀಲ್ದಾರ್ ಸುದರ್ಶನ್ ಯಾದವ್ಗೆ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ತಹಸೀಲ್ದಾರ್ಗೆ ನೋಟಿಸ್ ನೀಡಿ ವರದಿಯನ್ನ ನೀಡುವಂತೆ ಡಿಸಿ ಆದೇಶವನ್ನ ಕೊಟ್ಟಿದ್ದಾರೆ. ಕಾಗುಣಿತ ಬರಲ್ಲ ಅನ್ನುವಂಥ ವಿಚಾರಕ್ಕೆ ಸೂರ್ಯಕಿರಣ್ ಅನ್ನುವಂಥವ್ರು ನೋಟಿಸ್ ಕಂಪ್ಲೇಂಟ್ ಅನ್ನ ಮಾಡಿರುವಂಥದ್ದು ಡಿ ಸಿಗೆ. ತಹಸೀಲ್ದಾರ್ಗೆ ಸರಳ ಕಾಗುಣಿತ ಬರೋದಿಲ್ಲ ಅನ್ನುವಂಥದ್ದು. ಕೇವಲ ತಹಸೀಲ್ದಾರಿಗಲ್ಲ, ಸಾಕಷ್ಟು ಜನರಿಗೂ ಈ ಸಮಸ್ಯೆ ಇದೆ ಕಾಗುಣಿತ ಅನ್ನೋ ವಿಚಾರದಲ್ಲಿ. ಹಾಗಾಗಿ ಡಿ ಸಿ ಅವರು ಕೂಡ ಇದೀಗ ತಹಸೀಲ್ದಾರ್ಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.